ಹಲೋ ಫ್ಯಾಮಿಲಿ, ನಮಸ್ಕಾರ. Welcome to Kitchen and Cure with Nisarga. ನಾವಿವತ್ತು ಮಟನ್ ಸಾಂಬರ್, ನನ್ನ ಶೈಲಿಯ ಮಟನ್ ಸಾಂಬರ್ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ರುಚಿ ಅಂತೂ ಸೂಪರ್ ಆಗಿರುತ್ತೆ. ನಾನಿವಾಗ ಮಟನ್ ಸಾಂಬಾರಿಗೆ ರುಬ್ಕೊಳ್ಳೋದಕ್ಕೆ ಒಂದು 6ರಿಂದ 7 ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ, 2 ಹಣ್ಣಾಗಿರೋ ಮೆಣಸಿನ್ಕಾಯಿ, ಹಾಗೆ ಮಾಮೂಲಿ ಹಸಿರು ಮೆಣಸಿನ್ಕಾಯಿ, ಹಾಗೆ 2ರಿಂದ 3 ಚಿಕ್ಕದಾಗಿರೋ ಟೊಮೆಟೊ, ಹಾಗೆ 1-2 ಇಂಚು ಚಕ್ಕೆ, ಒಂದು 5 ಲವಂಗ. ಇವಾಗ ಇದನ್ನೆಲ್ಲ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಫ್ರೈಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಒಬ್ಬೊಬ್ಬರು ಚಕ್ಕೆ, ಲವಂಗ ಮತ್ತು ಶುಂಠಿನ ರುಬ್ಬೋದಕ್ಕೆ ಹಾಕ್ಕೊತಾರೆ. ನಾನು ಡೈರೆಕ್ಟ್ ಫ್ರೈಗೆ ಹಾಕೊಂಡ್ಬಿಡ್ತೀನಿ, ಯಾಕೆಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ. ಈ ಥರನೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲು ಚೆನ್ನಾಗಿ ಫ್ರೈ ಮಾಡೋಣ. 1 kg ಮಟನ್ಗೆ ನಾನು ಎಷ್ಟು ಬೇಕೋ ಅಷ್ಟು. ನಮ್ಮ ಮನೆಯಲ್ಲಿ ಸಾಂಬಾರು ತಿನ್ನೋದು ಜಾಸ್ತಿ, ಸ್ವಲ್ಪ ಸಾಂಬಾರು ಬೇಕು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ ಈರುಳ್ಳಿ, ಟೊಮೆಟೊ ಎಲ್ಲ. ನಿಮಗೆ ನೀವು ಕ್ವಾಂಟಿಟಿ ಎಷ್ಟಿದೆಯೋ ಮಟನ್ನು ಅಷ್ಟು ಹಾಕೊಬೋದು, ಈರುಳ್ಳಿ, ಟೊಮೆಟೊ ಎಲ್ಲ. ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಎಲ್ಲ ಮೆತ್ತಗಾಗುತ್ತೆ ಈರುಳ್ಳಿ, ಟೊಮೆಟೊ ಎಲ್ಲ. ಒಬ್ಬೊಬ್ರು ಒಂದೊಂದು ಶೈಲಿಯಲ್ಲಿ ಮಾಡ್ತಾರೆ, ಇದು ನನ್ನ ಶೈಲಿ. ನೋಡಿ ಮಾಡಿ, ಚೆನ್ನಾಗಿರೋದಂತೂ ಗ್ಯಾರಂಟಿ. ನೋಡಿ ಇವಾಗೆಲ್ಲ ಫ್ರೈ ಆಗಿದೆ, ಟೊಮೆಟೊನೂ ಎಲ್ಲ ಸಾಫ್ಟ್ ಆಗಿದೆ, ನೋಡ್ತಾ ಇದ್ದೀರಲ್ಲ. ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಿಕೊಂಡು ಇದು ತಣ್ಣಗಾದ್ಮೇಲೆ ಕೊಬ್ಬರಿ ಜೊತೆ ಗ್ರೈಂಡ್ ಮಾಡ್ಕೊಳೋದು.
ಇವಾಗ ಇದು 1 kg ಅಷ್ಟಿದೆ ಮಟನ್ನು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಒಂದು 3ರಿಂದ 4 ವಿಷಿಲ್ ಓಡಿಸ್ಕೊಳ್ಳೋಣ. ಇವಾಗ ಮಟನ್ಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಲೈಟಾಗಿ ಖಾರ ಸೇರಿಸಿ ಹಾಗೆ ಸ್ವಲ್ಪ ಉಪ್ಪು ಸೇರಿಸಿ 3ರಿಂದ 4 ವಿಷಿಲ್ನ ಓಡಿಸ್ಕೊಳ್ಳೋಣ. ಇದು ಮೇಕೆ ಮಟನ್. ಇದು ನೀವು ಬೇಕಂದರೆ ಕುರಿ ಮಟನಲ್ಲೂ ಮಾಡ್ಕೊಬೋದು. ಇದು ಮೇಕೆ ಮಟನ್. ಉಪ್ಪನ್ನ ನೋಡ್ಕೊಂಡು ಹಾಕೊಳ್ಳಿ, ಆವಾಗಲೇ ಆನಿಯನ್ ಫ್ರೈ ಮಾಡೋಕ್ಕೂ ಹಾಕೊಂಡಿದ್ವಲ್ಲ ಅದಕ್ಕೆ. ಸ್ವಲ್ಪ ಚಿಲ್ಲಿ ಪೌಡರ್. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಂದರೆ ಮಸಾಲೆ ಎಲ್ಲನೂ ಹಾಕಿಡ್ಬೋದು, ಆದರೆ ಅದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಈ ಥರ ಸ್ವಲ್ಪ ಲೈಟಾಗಿ ಖಾರ ಮತ್ತು ಉಪ್ಪು ಹಾಕಿಟ್ರೆ ಬೇಗ ಬೇಯುತ್ತೆ. ಒಂದು 3ರಿಂದ 4 ವಿಷಿಲಲ್ಲೇ ಬೆಂದೋಗುತ್ತೆ. ಆಮೇಲೆ ಬೇಕಂದರೆ ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಂದು ವಿಷಿಲ್ ಹೊಡ್ಸ್ಕೊಂಡ್ರೆ ಸಾಕು. ಇವಾಗ ಇದು ವಿಷಿಲ್ ಹೊಡೆಯೋ ಅಷ್ಟೊತ್ತಿಗೆ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ರುಬ್ಕೊಳ್ಳೋಣ. ನಾನಿವಾಗ 1 ಕಪ್ ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕೊತಾ ಇದ್ದೀನಿ. ಇವಾಗ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಕೊಬ್ಬರಿ ಜೊತೆಗೆ ಹಾಕೊಳ್ತಾ ಇದ್ದೀನಿ ಮಿಕ್ಸಿಗೆ. ಇವಾಗ ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಮಟನ್ ಮಸಾಲ ಹಾಕೊತಾ ಇದ್ದೀನಿ. ಇದು ಹೋಮ್ ಮೇಡ್ ಮಸಾಲ. ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇವಾಗ ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು ಬರೋಣ. ಇವಾಗ ಮಸಾಲ ರುಬ್ಕೊಂಡಿದ್ದೀನಿ. ಇದನ್ನ ಇವಾಗ ಮಟನ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ಹಾಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನನ್ಗೆ ಕರೆಕ್ಟಾಗೇ ಇದೆ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 1 ವಿಷಿಲ್ ಹೊಡ್ಸ್ಕೊಂಡ್ರೆ ಮಟನ್ ಸಾಂಬರ್ ರೆಡಿ.
ಒಂದು ವಿಷಲ್ ಸಾಕು, ಯಾಕೆಂದರೆ ಆವಾಗಲೇ ಸ್ವಲ್ಪ ಬೆಂದಿತ್ತಲ್ವ. ಇವಾಗ ಏನಿದ್ರು ಸ್ವಲ್ಪ ಮಸಾಲೆ ಬೇಯಬೇಕಷ್ಟೆ, ಅದಕ್ಕೋಸ್ಕರ ಒಂದು ವಿಸಿಲ್ ಬಂತು ಅಂದರೆ ಆಯಿತು ಅಂತ ಅರ್ಥ. ನೋಡಿ, ರುಚಿಯಾದ ಮಟನ್ ಸಾಂಬಾರ್ ದೋಸೆಯೊಂದಿಗೆ. ದೋಸೆಗಷ್ಟೇ ಅಲ್ಲ, ರೈಸ್ ಮುದ್ದೆಗಂತೂ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Have a good day. Thank you.